Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಕೇವಲ ತುಂಡು ಪೇಪರ್ನಿಂದ ನಾವು ಎಷ್ಟೆಲ್ಲ ಕ್ಲೀನ್ ಮಾಡಬಹುದು ಅಂತದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಮನೆಗಳಲ್ಲಿ ಡೈಲಿ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಪೇಪರ್ಗಳನ್ನು ತುಂಡು ತುಂಡು ಮಾಡಿಕೊಂಡು ಅದಕ್ಕೆ ನಾನು ವಿಮ್ ಲಿಕ್ವಿಡನ್ನು ಜಸ್ಟ್ ಒಂದು ಸ್ಪೂನಲ್ಲಿ ನೋಡಿ ಇದಿಷ್ಟು ಪೇಪರ್ಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಒಂದೇ ಒಂದು ಸ್ಪೂನಲ್ಲಿ ನಾವು ಎಷ್ಟೆಲ್ಲ ಕ್ಲೀನ್ ಮಾಡಬಹುದು ಗೊತ್ತಾ? ಈಗ ನಾನು ಒಂದು ಪೇಪರ್ನ ತೊಗೊಂಡ್ಬಿಟ್ಟು ಇದನ್ನು ಮಿರರ್ ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಬಳಸ್ತಾ ಇದ್ದೀನಿ. ವಾಶ್ ಬೇಸಿನ್ ಹತ್ರ ಇರುವಂತಹ ಮಿರರ್ ಡೈಲಿ ಕ್ಲೀನ್ ಮಾಡಲೇಬೇಕಾಗತ್ತೆ. ತುಂಬ ಗಲೀಜಾಗಿರುತ್ತೆ, ಧೂಳೆಲ್ಲ ಮೆತ್ಕೊಂಡಿರುತ್ತೆ. ಸಣ್ಣ ಮಕ್ಕಳೆಲ್ಲ ಆ ಮಿರರ್ನ ಮಿಟ್ ಮುಟ್ಟಿದ್ರೆ ಕೂಡ ಅದು ಜಿಡ್ ಜಿಡ್ಡಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕ್ಲೀನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಪೇಪರು ಈ ಡಸ್ಟನ್ನು ಕ್ಲೀನ್ ಮಾಡೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತೆ. ನೋಡಿ, ನಾನು ಆ ಪೇಪರ್ಗೆ ಸ್ವಲ್ಪವೇ ಸ್ವಲ್ಪ ನೀರನ್ನು, ಚೂರಷ್ಟೇ ನೀರನ್ನು ಹಾಕ್ಕೊಂಡ್ಬಿಟ್ಟು ನಂತರ ಪೂರ್ತಿ ಮಿರರನ್ನು ಈ ಥರ ನಾನು ಉಜ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಈ ರೀತಿ ಮಾಡೋದ್ರಿಂದ ಮಿರರ್ ಫುಲ್ಲು ಹೊಸದ್ರಂತೆ ಹಾಗೆ ಪಳಪಳ ಅಂತ ಹೊಳೆಯುವಂತೆ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಆಗುತ್ತೆ ಅಂತ ಹೇಳಿ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ನೋಡಿ, ಫುಲ್ ನೀಟಾಗಿ ನಾವು ಮಿರರ್ ಪೂರ್ತಿ ಆ ವಿಮ್ ಲಿಕ್ವಿಡನ್ನು ನಾವೇನು ಪಾತ್ರೆ ತೊಳೆಯೋಕ್ಕೆ ಅಂತಂದೇಳಿ ಬಳಸ್ತೀವಲ್ವ, ಆ ಲಿಕ್ವಿಡನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಯಾವುದು ನಿಮ್ಮಲ್ಲಿ ಯಾವುದಿರುತ್ತೋ ಅದನ್ನು ನೀವು ತೊಗೋಬಹುದು. ನೋಡಿ, ಇಲ್ಲಿ ನಾನು ಪೂರ್ತಿಯಾಗಿ ಮಿರರ್ಗೆ ನಾನು ಅದನ್ನು ಹಚ್ಕೊಂಡ ನಂತರ ಡ್ರೈ ಆಗಿರುವಂತಹ ಕ್ಲಾತನ್ನು ತಗೊಂಡು ಅದನ್ನು ನೀಟಾಗಿ ಒರೆಸ್ಕೋತೀನಿ. ನೋಡಿ, ಈ ಒಣ ಬಟ್ಟೆಯಿಂದ ನಾವು ಜಸ್ಟ್ ಈ ರೀತಿ ಒರೆಸ್ಕೊಂಡ್ರೆ ಆಯಿತು, ಎಷ್ಟು ಕ್ಲೀನ್ ಆಗುತ್ತೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಹೊಸದ್ರಂತೆ ಕಾಣೋ ಥರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಈಗ ನಾವು ಇನ್ನೊಂದು ಪೇಪರ್ನ ತುಂಡನ್ನು ತೊಗೊಂಡ್ಬಿಟ್ಟು ನಾನು ವಾಶ್ ಬೇಸನನ್ನು ಕ್ಲೀನ್ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಜಸ್ಟ್ ನೋಡಿ, ವಾಶ್ ಬೇಸಿನ್ ಕೂಡ ನಾವು ಜಸ್ಟ್ ಒಂದು ಪೇಪರ್ನ ತುಂಡಿನಿಂದ ಕೂಡ ಕ್ಲೀನ್ ಮಾಡಬಹುದು. ನೋಡಿ, ಈ ರೀತಿ ಇದೆಯಲ್ಲ. ಈಗ ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಪೂರ್ತಿ ವಾಶ್ ಬೇಸನನ್ನು ಈ ಪೇಪರಿಂದ ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಅಶ್ ಉಜ್ಜುವಾಗ ಅಲ್ಲಲ್ಲಿ ಏನಾದರೂ ಚಿಕ್ಕ ಚಿಕ್ಕದಾಗಿ ಪೇಪರ್ ಕಟ್ಟಾಗಿರುತ್ತಲ್ವ, ಅದು ಆ ಸಿಂಕ್ ಒಳಗಡೆ, ಆ ವಾಶ್ ಬೇಸಿನ್ ಒಳಗಡೆ ಹೋಗದೇ ಇರೋ ರೀತಿ ನೀವು ನೋಡ್ಕೊಳ್ಳಿ, ಇಲ್ಲಾಂದರೆ ಕಟ್ಕೊಂಡು ಬಿಡುತ್ತೆ. ಸೊ ಇದನ್ನು ಉಜ್ಜಿ ಆದ ತಕ್ಷಣ ನೀವು ನೀಟಾಗಿ ಆ ಪೇಪರ್ ತುಂಡುಗಳನ್ನು ಕೂಡ ತೆಗೆದು ಹಾಕಿಬಿಟ್ರೆ ಆಯಿತು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಪೂರ್ತಿಯಾಗಿ ಉಜ್ಜಿದ ನಂತರ ಕ್ಲೀನಾಗಿರೋ ನೀರಿನಿಂದ ಅದನ್ನು ಪೂರ್ತಿ ನಾವು ಈ ರೀತಿ ವಾಶ್ ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ.
ನೋಡಿ, ಮುಂಚೆ ಹೇಗಿತ್ತು ಈಗ ಹೇಗಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನಿಮಗೂ ಕೂಡ ಈ ಟಿಪ್ಸು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಜೊತೆಗೆ ನಾನು ಅಡುಗೆ ಮನೆಯ ಸಿಂಕನ್ನು ಕೂಡ ಕಟ್ಗಳದೆ ಇರೋ ರೀತಿ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನೋಡಿ, ಅಡುಗೆ ಮನೆ ಸಿಂಕು ಅಲ್ಲಿ ಕೆಲವೊಂದು ಸರಿ ಬ್ಲಾಕ್ ಆಗಿಬಿಟ್ಟು ನಮ್ಮ ಫುಡ್ ಪಾರ್ಟಿಕಲ್ಸ್ ಎಲ್ಲ ಅಲ್ಲಿ ಸೇರಿಕೊಂಡು ಬ್ಲಾಕ್ ಆಗಿಬಿಟ್ಟಿರುತ್ತಲ್ವ, ಅದನ್ನು ಕೂಡ ನಾವು ಹೋಗಿಸ್ಬೋದು. ಹೇಗೆ ಅಂದರೆ, ನಾನಿಲ್ಲಿ ಒಂದು ಈನೋ ಪ್ಯಾಕೆಟನ್ನು ನಾನಿಲ್ಲಿ ಪೂರ್ತಿ ಸಿಂಕಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಈನೋ ಪ್ಯಾಕೆಟ್ ಇಲ್ಲ ಅಂದರೆ ಅಡುಗೆ ಸೋಡಾ ಕೂಡ ಹಾಕ್ಕೋಬಹುದು. ನಾನು ಒಂದು ಪೂರ್ತಿ ಈನೋ ಪ್ಯಾಕೆಟನ್ನು ಪೂರ್ತಿ ಸಿಂಕ್ ಒಳಗಡೆ ಈ ರೀತಿ ಹಾಕ್ಕೊಂಡಿದ್ದೀನಿ. ನೀವು ರಾತ್ರಿ ಮಲಗುವಾಗ ಎಲ್ಲ ನೀವು ಸಿಂಕ್ ಅಡುಗೆ ಮನೆ ಕ್ಲೀನ್ ಮಾಡಿದ ಮೇಲೆ ಈ ರೀತಿ ಮಾಡಿದರೆ ನಿಮಗೆ ಒಂದು ನಾಲ್ಕೈದು ದಿನದಲ್ಲೇ ವ್ಯತ್ಯಾಸ ಗೊತ್ತಾಗುತ್ತೆ. ಸಿಂಕ್ ಕ್ಲೀನಾಗಿ ನೀರು ಹೋಗುತ್ತೆ, ಹಾಗೆ ಅದರಿಂದ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ಹಾಗೆಯೇ ನಂತರ ನಾನಿಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಆಗ ನಾನು ನಾವು ಯೂಸ್ ಮಾಡಿರುವಂತಹ ನಿಂಬೆಹಣ್ಣಿನ ಸಿಪ್ಪೆನ ನಾನು ಒಂದೆರಡು ಮೂರು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಯೂಸ್ ಮಾಡಿ ಬಿಸಾಕುವಂತಹ ನಿಂಬೆಹಣ್ಣಿನ ಸಿಪ್ಪೆನೂ ಕೂಡ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಇನ್ನೂ ಕೂಡ ಈ ಸಿಪ್ಪೆಯಲ್ಲೂ ಕೂಡ ಇನ್ನೂ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ. ಸೊ ಅದನ್ನು ಕೂಡ ನಾವು ಕ್ಲೀನ್ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಒಂದು ಒಂದರಿಂದ ಒಂದೂವರೆ ಸ್ಪೂನಿನಷ್ಟು ಕಲ್ಲುಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಪೂರ್ತಿ ಎರಡೂ ಕೂಡ ನೀಟಾಗಿ ನೀರಲ್ಲಿ ಕುದಿಬೇಕು. ಆ ಉಪ್ಪೆಲ್ಲ ಕರಗಿಬಿಟ್ಟು ನೀರು ನೀರು ಪೂರ್ತಿ ಕುದಿಬೇಕು ಫ್ರೆಂಡ್ಸ್. ಅಷ್ಟಾದ ಮೇಲೆ ನೀವು ಆಫ್ ಮಾಡಿ ಇದನ್ನು. ನಂತರ ನೋಡಿ, ಇಲ್ಲಿ ಈ ನೀರನ್ನು ನಾವೇನು ಕುದಿಸಿ ಇದನ್ನು ಇಟ್ಕೊಂಡಿದ್ವಲ್ಲ, ಆ ನೀರನ್ನು ನಾನು ನಾವೇನು ಈನೋ ಪ್ಯಾಕೆಟ್ ಹಾಕಿದ್ವಲ್ಲ ಅಲ್ಲಿ ಪೂರ್ತಿ ನೀರನ್ನು ನಾವು ಬಿಸಿ ನೀರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದರಿಂದ ಸಿಂಕಲ್ಲಿ ಆಗಿರುವಂತಹ ಎಣ್ಣೆ ಕ ಜಿಡ್ಡಾಗಿರುತ್ತಲ್ಲ ಅದು ಕೂಡ ಹೋಗುತ್ತೆ. ಹಾಗೆಯೇ ಸಿಂಕ್ ಕ್ಲಿಯರಾಗಿ ನೀರು ಹೋಗೋ ಥರ ಆಗುತ್ತೆ. ಸಿಂಕಿಂದ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ, ನೀಟಾಗಿ ಚೆನ್ನಾಗಾಗುತ್ತೆ. ಹಾಗೆಯೇ ಇದನ್ನು ನಾವು ಏನಿತ್ತಲ್ಲ ಈ ನಿಂಬೆಹಣ್ಣಿನ ಸಿಪ್ಪೆ, ಅದನ್ನು ಕೂಡ ನಾವು ಈ ಸಿಂಕನ್ನು ಕ್ಲೀನ್ ಮಾಡಲಿಕ್ಕೆ ಬಳಸಬಹುದು. ಜಿಡ್ಡೆಲ್ಲ ನೀಟಾಗಿ ಹೋಗುತ್ತೆ ಫ್ರೆಂಡ್ಸ್. ನಾವು ಹೆಂಗಸರು ಎಲ್ಲ ಕೆಲಸನೂ ಮಾಡಬೇಕು ಅಲ್ವಾ? ಸೊ ಈ ನಾವು ಈ ರೀತಿ ಟಿಪ್ಸ್ಗಳನ್ನು ಅಳವಡಿಸ್ಕೊಂಡ್ರೆ ನಮ್ಮ ಎನರ್ಜಿ ಕೂಡ ಸ್ವಲ್ಪ ಸೇವ್ ಆಗುತ್ತೆ ಅನ್ಬೋದು. ಏಕೆಂದರೆ ಎಲ್ಲ ಕೆಲಸನೂ ನಾವೇ ಮಾಡೋದ್ರಿಂದ ಸ್ವಲ್ಪ ನಮಗೆ ಈ ಥರ ಟಿಪ್ಸ್ಗಳನ್ನು ಅಳವ ಅಳವಡಿಸ್ಕೊಂಡ್ಬಿಟ್ಟು ನಾವು ನಮ್ಮ ಎನರ್ಜಿನ ಸೇವ್ ಮಾಡಿಕೊಳ್ಳೇಬೇಕಾಗುತ್ತೆ. ಹಾಗೆಯೇ ನೋಡಿ, ಈಗ ಎಷ್ಟು ಕ್ಲಿಯರ್ ಆಗಿದೆ ನಮ್ಮ ಸಿಂಕ್ ಅಂತ ಹೇಳಿ, ನೀಟಾಗಿ ನೀರು ಹೋಗೋ ಥರ ಆಗಿದೆ, ಹಾಗೆಯೇ ಕ್ಲೀನ್ ಆಗಿದೆ. ನಂತರ ನಾನು ಈ ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರನ್ನು ಬಿಸಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಯೂಸ್ ಮಾಡುವಂತಹ ಡಿಟರ್ಜೆಂಟ್ ಪೌಡರ್ ಯಾವುದಾದ್ರೂ ಆಗ್ಬೋದು, ಅದನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ನೀವು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡುವಂಥ ಸ್ಕ್ರಬ್ಬರ್ನ ಇದಕ್ಕೆ ಹಾಕೋಬೇಕು. ನೋಡಿ, ಈ ರೀತಿ ನೀವು ರಾತ್ರಿ ಈ ಥರ ಹಾಕಿಟ್ರೆ ನಿಮ್ಮ ಸ್ಕ್ರಬ್ಬರಲ್ಲಿ ಅಂಟ್ಕೊಂಡಿರುವಂತಹ ಫುಡ್ ಪಾರ್ಟಿಕಲ್ಸ್ ಆಗಲಿ ಅವೆಲ್ಲ ಕ್ಲೀನಾಗಿ ನೀಟಾಗಿ ರಿಮೂವ್ ಆಗುತ್ತೆ. ಇದರಿಂದ ಜಿರಳೆಗಳು ಬರೋದಿಲ್ಲ. ಸೊ ಈ ಸ್ಕ್ರಬ್ಬರ್ ಕೂಡ ನೀಟಾಗಿ ಆಗುತ್ತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ. ಈ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ನಿಮಗೆ ಒಂದಾದರೂ ಹೆಲ್ಪ್ಫುಲ್ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೀದೋಗಿರುವಂತಹ ಈ ಪಾತ್ರೆಯನ್ನು ಹೇಗೆ ಮೊದಲಿನಂತೆ ಮಾಡುವುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕೆಲವೊಮ್ಮೆ ನಮಗೆ ಈ ರೀತಿ ಅವಲ್ ಚೌಲ್ ಆಗೇ ಬಿಡುತ್ತೆ. ಏನೋ ಗ್ಯಾಸ್ ಮೇಲೆ ಇಟ್ಟಿರ್ತೀವಿ ಅಥವಾ ಇನ್ನೇನೋ ಕೆಲಸ ಬಂದಿರುತ್ತೆ, ಆ ಕಡೆ ನಾವು ಗಮನ ಕೊಟ್ಟರೆ ಇಲ್ಲಿ ನಾವು ಏನು ಇಟ್ಟಿರ್ತೀವಿ ಅನ್ನೋದು ಕೆಲವೊಮ್ಮೆ ಮರೆತು ಬಿಡ್ತೀವಿ. ಅಂಥ ಸಮಯದಲ್ಲಿ ನೋಡಿ ಈ ರೀತಿ ಸೀದೋಗಿರುತ್ತೆ. ಸೊ ಈ ರೀತಿ ಸೀದೋಗಿರುವ ಪಾತ್ರೆಯನ್ನು ನಾವು ಮೊದಲಿನಂತೆ ಹೇಗೆ ಚೆನ್ನಾಗಿ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಮಾಡ್ತಾ ಇರೋದು ನೋಡಿ, ಆ ಪಾತ್ರೆಗೆ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲಿಯವರೆಗೂ ನಮಗೆ ಪಾತ್ರೆ ಸೀದೋಗಿದೆಯಲ್ವಾ ಅಲ್ಲಿಯವರೆಗೂ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡ್ಬಿಟ್ಟು ನಂತರದಲ್ಲಿ ಇದಕ್ಕೆ ಒಂದು ಸ್ಪೂನಿನಷ್ಟು ನಾನು ಇಲ್ಲಿ ಅಡುಗೆ ಸೋಡವನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಕ್ಲೀನಿಂಗಲ್ಲಿ ತುಂಬಾ ಬೆಸ್ಟ್ ಅಂತಲೇ ಹೇಳಬಹುದು. ಹಾಗೆಯೇ ನಂತರದಲ್ಲಿ ನಾನು ಕೇವಲ ಒಂದರಿಂದ ಒಂದೂವರೆ ಸ್ಪೂನಿನಷ್ಟು ನಾನು ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ರೀತಿಯ ಡಿಟರ್ಜೆಂಟ್ ಪೌಡರ್ ಕೂಡ ನೀವು ಹಾಕ್ಕೊಳ್ಬಹುದು. ನೋಡಿ, ಇದೆರಡರ ಜೊತೆಗೆ ಕೇವಲ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಟೂತ್ಪೇಸ್ಟ್. ಈ ಟೂತ್ಪೇಸ್ಟನ್ನು ಸ್ವಲ್ಪವೇ ಸ್ವಲ್ಪ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಿಷ್ಟು ಹಾಕಿಬಿಟ್ರೆ ಆಯಿತು, ನಿಮ್ಮ ಪಾತ್ರೆ ಮತ್ತೆ ಮೊದಲಿನಂತೆ ಆಗುತ್ತೆ. ನೋಡಿ, ನಾನೀಗ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಳ್ಳುವಂತಹ ಟೈಮಲ್ಲಿ ಒಂದು ಸ್ಪೂನಿನ ಸಹಾಯದಿಂದ ಪೂರ್ತಿ ಪಾತ್ರೆಯನ್ನು ಈ ರೀತಿ ನೋಡಿ ಹೀಗೆ ಕೆರಿತಾ ಇದ್ದೀನಿ. ಆವಾಗ ತಳದಲ್ಲಿ ಹತ್ತಿರುವಂತಹ ಆ ಕರೆಕ್ಟಾಗಿರುವಂತಹ ಕಲೆಯೆಲ್ಲ ಪೂರ್ತಿ ಬಿಟ್ಕೊಂಡು ಬರುತ್ತೆ. ಸೀದೋಗಿರುವಂತಹದ್ದು ಎಲ್ಲವೂ ಕೂಡ ಈ ರೀತಿ ಮಾಡೋದ್ರಿಂದ ಬಿಟ್ಕೊಂಡು ಬರುತ್ತೆ. ಆಗ ನಿಮ್ಮ ಪಾತ್ರೆ ಮತ್ತೆ ಮೊದಲಿನಂತೆ ಆಗುತ್ತೆ. ನೋಡಿ, ಈ ರೀತಿ ಕುದೀತಾ ಇರುವಾಗ ನೀವು ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ನಂತರ ಇದನ್ನ ಸ್ವಲ್ಪವೇ ಸ್ವಲ್ಪ ಕೂಲಾಗಕ್ಕೆ ಬಿಡಿ. ಅಂದರೆ ಕೈಯಲ್ಲಿ ಪಾತ್ರೆ ಹಿಡಿಯೋಕ್ಕಾಗಬೇಕು ಅಷ್ಟು ಕೂಲಾಗಕ್ಕೆ ಬಿಟ್ಬಿಟ್ಟು ನೀರನ್ನು ತೆಗೆದುಬಿಡಿ. ನೀರು ಚೆಲ್ಲುವಾಗ ಸ್ವಲ್ಪ ಗಮನ ಇರಲಿ, ಯಾಕೆ ಅಂದರೆ ಇಲ್ಲಿ ಸೀದೋಗಿರುವಂತಹದ್ದು ಎಲ್ಲವೂ ಕೂಡ ಸಿಂಕಲ್ಲಿ ಸಿಕ್ಕಾಕೊಳ್ಳದೆ ಇರೋ ರೀತಿ ನೀರನ್ನು ಚೆಲ್ಬಿಟ್ಟು ಅದನ್ನು ತೆಗೆದಿಟ್ಬಿಡಿ. ಹಾಗೆಯೇ ನೋಡಿ, ಈಗ ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ನೀಟಾಗಿ ಹೀಗೆ ಕೆರೆದ್ಬಿಟ್ರೆ ಆಯಿತು, ಸೀದೋಗಿರೋದೆಲ್ಲವೂ ಕೂಡ ಬಂದ್ಬಿಡುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಮುಂಚೆ ಹೇಗಿತ್ತು ಈ ಪಾತ್ರೆ, ಈಗ ಹೇಗಾಗಿದೆ. ಹಾಗೆಯೇ ಪೂರ್ತಿ ನಾವು ಕ್ಲೀನ್ ಮಾಡಿದ್ಮೇಲೆ ಇನ್ನೂ ಹೇಗಾಗ್ಬೋದು ಅಲ್ವಾ. ಸೊ ಪೂರ್ತಿ ನಾನು ಈಗ ಸ್ವಲ್ಪ ಬಿಸಿ ಇದೆ ಪಾತ್ರೆ, ಹಾಗಾಗಿ ಈ ಬಿಸಿ ಇರುವಾಗನೇ ಒಂದು ಸ್ಪೂನನ್ನು ತೊಗೊಂಡ್ಬಿಟ್ಟು ಹೀಗೆ ನೀಟಾಗಿ ಇದನ್ನು ಕೆರ್ಕೊಳ್ಳಿ. ಒಂದು ಸ್ಪೂನ್ಗಿಂತ ಹೆಚ್ಚಾಗಿ ಇಲ್ಲಿ ಸೀದೋಗಿರೋದೆಲ್ಲ ಬಂದಿದೆ. ಈಗ ಈ ಪಾತ್ರೆನ ನಾವು ಸ್ವಲ್ಪ ಉಜ್ಜಿ ತೊಳೆದುಕೊಂಡು ಬರೋಣ. ನೋಡಿ, ಈ ಪಾತ್ರೆ ಉಜ್ಜುವಾಗ ನೀವು ತುಂಬ ಶ್ರಮ ಹಾಕಬೇಕಾಗಿಲ್ಲ. ನೋಡಿ, ಈ ರೀತಿ ತೆಗೆದುಬಿಟ್ಟು ಇದನ್ನು ನಾರ್ಮಲ್ಲಾಗಿ ನೀವು ಪಾತ್ರೆ ತೊಳೆಯುವ ಬ್ರಷ್ನ ಸಹಾಯದಿಂದ ಇದನ್ನು ಹೀಗೆ ಉಜ್ಜಿದ್ರೆ ಆಯಿತು. ತುಂಬ ಶ್ರಮ ಹಾಕೋದೇನು ಬೇಡ. ಸ್ವಲ್ಪ ಬಿಸಿ ಇರುವಾಗಲೇ ನೀವು ಈ ರೀತಿ ಉಜ್ಜೋದ್ರಿಂದ ಬೇಗನೆ ಇದು ಕಲೆಯೆಲ್ಲ ಬಿಟ್ಕೊಂಡು ಬಿಡುತ್ತೆ. ಅಬ್ಬಬ್ಬ ನೋಡಿ, ಸೀದೋಗಿರುವಂತಹ ಪಾತ್ರೆಯನ್ನು ನಾವು ನಿಮಿಷದಲ್ಲೇ ಹೇಗೆ ಕ್ಲೀನ್ ಮಾಡಿದ್ವಿ ಅಂತ ಹೇಳಿ ನೋಡಿ. ಈ ರೀತಿ ಉಜ್ಜಿ ಆದ ನಂತರ ಇದನ್ನು ನೀಟಾಗಿ ಹೀಗೆ ತೊಳೆದ್ಬಿಟ್ರೆ ಆಯಿತು. ನೋಡಿ, ಮುಂಚೆ ಹೇಗಿತ್ತು ಈ ಪಾತ್ರೆ, ಹಾಗೆ ಈಗ ಹೇಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ? ಅಯ್ಯೋ, ಪಾತ್ರೆ ಸೀದೋಗಿದೆ, ಇದನ್ನು ಈಗ ಕ್ಲೀನ್ ಮಾಡೋದು ದೊಡ್ಡ ತಲೆನೋವಿನ ಕೆಲಸ ಅಂತ ಹೇಳಿ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? Just simple Anushruthi art zone ಚಾನಲನ್ನು ನೋಡಿ, ಎಲ್ಲದಕ್ಕೂ ಕೂಡ ಪರಿಹಾರ ಸಿಗುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.